ಸಹೃದಯ ನೋಟಕರೇ, ನಾನು ವಿಜಯ ಭಾಸ್ಕರ್ ಅವರಿಗೆ ಹಾಡುಗಳನ್ನು ಬರೆಯೋದಕ್ಕೆ ಮದ್ರಾಸ್ಗೆ ಹೋದಾಗೆಲ್ಲನ ಸಾಂಗ್ ಕಂಪೋಸಿಂಗ್ ಸೆಷನ್ಸಲ್ಲಿ ಸಂಗೀತ ನಿರ್ದೇಶಕ ಬರೋದಕ್ಕಿಂತ ಮೊದಲು ಬಂದು ಎಲ್ಲ ಇನ್ಸ್ಟ್ರುಮೆಂಟ್ಸನ್ನು ಓಪನ್ ಮಾಡಿ ಹಾರ್ಮೋನಿಯಂ ಅದನ್ನೆಲ್ಲ ನೀಟಾಗಿಟ್ಟು ತಾವು ಒಂದು ಚೇರಲ್ಲಿ ಕೂತ್ಕೊಂಡು ಗಿಟಾರ್ ಹಿಡ್ಕೊಂಡು ನುಡಿಸುವ ಮುಖಾಂತರ ನಾಂದಿಯನ್ನು ಹಾಡ್ತಕ್ಕಂಥವರು ಎಸ್.ಪಿ. ವೆಂಕಟೇಶ್. 18 ವರ್ಷಗಳ ಕಾಲ ವಿಜಯ ಭಾಸ್ಕರ್ಗೆ ಅವರ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ದಾರೆ, Music ಕಂಡಕ್ಟರಾಗಿ ಕೆಲಸ ಮಾಡಿದ್ದಾರೆ. ಮುಂದೆ ಒಂದು ದಿವಸ ನಾನು ಆ ಚಿತ್ರಕ್ಕೆ ಹಾಡು ಬರೆಯುವ ಸಂದರ್ಭದಲ್ಲಿ, ವೆಂಕಟೇಶ, ಈಗ ನೀನು ಸಾಕಷ್ಟು ಪ್ರಭುತ್ವವನ್ನು ಪಡ್ಕೊಂಡಿದ್ದೀಯಾ, ಸಾಕಷ್ಟು ಪಳಗಿದೀಯಾ, ನೀನೇ ಸ್ವತಂತ್ರವಾದಂಥ ನಿರ್ದೇಶಕ ಆಗೋದಕ್ಕೆ ಸಾಧ್ಯ, ಸಂಗೀತ ನಿರ್ದೇಶಕ ನೀನು ಯಾಕೆ ಆಗಬಾರ್ದು ಅಂಥೇಳಿ ಅವರು ತಮ್ಮ ಶಿಷ್ಯನಿಗೆ ಪ್ರೀತಿಯಿಂದ ಮಾತಾಡಿದರು. ಅದನ್ನು ನಾನು ಕೆ.ವಿ. ಜಯರಾಮ್ಗೆ ಹೇಳಿದೆ, ಈ ಥರ ಎಸ್.ಪಿ. ವೆಂಕಟೇಶ್ ಅವರನ್ನು ನಾವು ಪ್ರಮೋಷನ್ ಕೊಡ್ಬೋದು ಅಂಥೇಳಿ. ಆಗ ಜಯರಾಮ್ ಒಂದು ಮಾತು ಹೇಳಿದರು, ನೋಡೋಣ ಮನೆ ಹತ್ರ ಹೋಗೋಣ ಅಂತ. ನಾನು ಬಂದು ಹೋಗಿದ್ದೆ, ಮನೆ ಹತ್ರ ಹೋಗೋಣ ಕೇಳೋಣ. ಆಗ ಒಂದೇ ಒಂದು ಸಲಹೆಯನ್ನು ಎಸ್.ಪಿ. ವೆಂಕಟೇಶ್ ಕೊಟ್ಟರು. ನಾನೊಬ್ಬನೇ Music ಮಾಡ್ತೀನಿ ಅನ್ನೋ ಬದಲು ನನ್ನ ಆತ್ಮೀಯ ಗೆಳೆಯ ಒಬ್ಬರಿದ್ದಾರೆ, ರಾಜನ್ ನಾಗೇಂದ್ರಗೆ ಅಸಿಸ್ಟೆಂಟ್ ಆಗಿದ್ದಾರೆ ಅವರು, ವಯಲಿನ್ ಎಕ್ಸ್ಪರ್ಟ್ ಅವರು, ಅವ್ರ ಹೆಸರು ಕಲ್ಯಾಣ್ ಅಂಥೇಳಿ. ನಮ್ಮಿಬ್ಬರು ಸೇರಿ ಅವ್ರು ಒಪ್ಕೊಳ್ಳೋದಾದರೆ ಕಲ್ಯಾಣ್ ವೆಂಕಟೇಶ್ ಅಂತ ಹೇಳಿ ನಾವು Music ಮಾಡ್ತೀವಿ ಅಂತ ಹೇಳಿ ಒಂದಷ್ಟು ಚಿತ್ರಗಳಿಗೆ ಕಲ್ಯಾಣ್ ವೆಂಕಟೇಶ್ ಕೂಡ Music ಮಾಡಿದರು. ಕಲ್ಯಾಣ್ ಕೊನೆ ಕೊನೆಗೆ ಹೇಳಿದರು, ನಾನು ಒಂದು ದಿವಸ ಮದ್ರಾಸಿನ ಸ್ಟುಡಿಯೋದಲ್ಲಿ ಕುಳಿತು ನುಡಿಸಿದರೆ ಇದೆಷ್ಟೋ ಬರುತ್ತೆ, ಒಂದು ಇಡೀ ಚಿತ್ರಕ್ಕೆ Music ಮಾಡಿದಾಗಲೂ ಅಷ್ಟು ಬರೋಕ್ಕೆ ಸಾಧ್ಯ ಇಲ್ಲ. ನನಗೆ ತುಂಬ ಸಂಸಾರ ಕಟ್ಕೊಂಡಿರ್ತಕ್ಕಂಥವನು, ಅವಿಭಕ್ತ ಕುಟುಂಬದಲ್ಲಿ ವಾಸ ಮಾಡ್ತಕ್ಕಂಥವನು, ಆದ್ದರಿಂದ ನಾನು ಬೇರೆ Music ಡೈರೆಕ್ಟ್ರಿಗೆ ವಾದ್ಯ ನುಡಿಸ್ಕೊಂಡೇ ಇರ್ತೀನಿ ಅಂತ ಹೇಳಿ ನೇರವಾಗಿ ಅವರು ತಮ್ಮ ಮನಸ್ಸಿನ ಅಭಿಪ್ರಾಯವನ್ನು, ಅಂತರಂಗದ ಅಭಿಪ್ರಾಯವನ್ನು ಹೇಳಿಕೊಂಡ್ರು. ವೆಂಕಟೇಶ್ ಅಂತೂ ಕೂಡ ವಿಜಯ ಭಾಸ್ಕರ್ ಅವರ ಆಶೀರ್ವಾದ ಪಡೆದು ಹೊರಗಡೆ ಬಂದಿದ್ದರಿಂದ ಅವ್ರಿಗೊಂದು ಹೆಸರಿಡುವ ಪ್ರಯತ್ನ ಮಾಡಿದೆ. ನನಗೆ ಕೆ.ವಿ. ಜಯರಾಮ್ ಗೌಡ್ರೆ ಒಂದು ಏನಾದರೂ ಒಂದು ಹೆಸರಿಡಿ ವೆಂಕಟೇಶ್ಗೆ ಅಂತ ಹೇಳಿದರು. ಆ ನಿಮಿಷ ನನಗೆ ಹೊಳೆದದ್ದೇನೆ ಸಂಗೀತರಾಜ ಅಂಥೇಳಿ. ಸಂಗೀತರಾಜ ಆ ಹೆಸರಿಂದ ಅವರು ಎಸ್.ಪಿ. ವೆಂಕಟೇಶ್ ಅವರು ತುಂಬ ಪ್ರಸಿದ್ಧಿಗೆ ಬಂದರು. ಒಳ್ಳೊಳ್ಳೆಯ ಹಾಡುಗಳನ್ನು ನಾವು ಮಾಡಿದ್ದೇವೆ.
ನಿಮಗೆ ವರ್ಣಚಕ್ರ ಅಂತ ಒಂದು ಸಿನಿಮಾ, ಅದಕ್ಕೆ ಹಾಡು ಮಾಡಿದ ಸಂದರ್ಭದಲ್ಲಿ ಒಂದು ಘಟನೆ ನಡೀತು. ನನ್ನ ವೈಯಕ್ತಿಕ ಜೀವನಕ್ಕೂ ಸಂಬಂಧಪಟ್ಟಂಥ ಘಟನೆ ಅದು. ನನಗೊಂದು ಸನ್ನಿವೇಶ ಕೊಟ್ಟರು KV Jayaram. ಬರೀ ಇಂಥದ್ದೇ ಡ್ಯೂಯೆಟ್ಸ್ ಮಾಡಿದ್ದೀವಿ, ನಿಸರ್ಗದ ಹಾಡುಗಳು ಮಾಡಿದ್ದೀವಿ, ಕೌಟುಂಬಿಕ ಹಾಡುಗಳು ಮಾಡಿದ್ದೀವಿ, ನಾವು ಯಾಕೆ ಒಂದು ತಾಯಿಯನ್ನು ಕುರಿತು ಹಾಡು ಮಾಡಬಾರ್ದು, ನೀವು ಯೋಚನೆ ಮಾಡಿ ಅಂತ ಹೇಳಿದರು. ನಾನು ನೀವು ಪ್ಲೇಸ್ಮೆಂಟ್ ಹುಡುಕಿ ಅಂತ ಹೇಳಿದೆ. ತಾಯಿಯನ್ನು ಕಟ್ಟಾಕಿರುವಂಥ ಒಂದೇನೋ ಒಂದು ಸನ್ನಿವೇಶ ಬರುತ್ತೆ, ಅದನ್ನು ಬಿಡಿಸ್ಕೊಂಡು ಹೋಗೋಕ್ಕೆ ಮಗ ಅನಂತ್ನಾಗ್ ಬರ್ತಕ್ಕಂಥ ಸನ್ನಿವೇಶ. ಲಲಿತ ಮಹಲ್ ಪ್ಯಾಲೇಸಲ್ಲಿ ಅದನ್ನು ಜಯರಾಮ್ ಶೂಟಿಂಗ್ ಮಾಡಿದ್ದಾರೆ. ಆಗ ಮೂಡಿದ ಹಾಡು ನಂದು, ನೀ ನನ್ನ ತಾಯಾಗಿ ಅಂತ ಒಂದು ಪ್ರಾರಂಭ ಮಾಡಿದೆ. ವಾತ್ಸಲ್ಯ ಸಿರಿ ತೋರಿದೆ ಅಂತ ಹೇಳಿ ತುಂಬ ಚೆನ್ನಾಗಿ. ನಾನು ಹಾಡುಗಾರ ಅಲ್ಲ, ಆದರೆ ಗೀತೆಯನ್ನು ಬರೀತಕ್ಕಂಥವನು. ನಿಮಗೆ ಜ್ಞಾಪ್ಸಕ್ಕೋಸ್ಕರ ಈ ಟ್ಯೂನ್ ಹೇಳಿದೆ. ನೀ ನನ್ನ ತಾಯಾಗಿ ವಾತ್ಸಲ್ಯ ಸಿರಿ ಮೂಡಿದೆ ಅಂಥೇಳಿ ಪ್ರಾರಂಭ ಮಾಡಿ ಹಾಡನ್ನು ಬರ್ಕೊಟ್ಟೆ. ಹಾಡು ಮುಗಿಯುವಷ್ಟರಲ್ಲಿ 9:30 ಗಂಟೆ ಆಯಿತು. ಆಮೇಲೆ ಅವರೆಲ್ಲ ನನ್ನನ್ನು ನನ್ನ ಮನೆಗೆ ತಲುಪಿಸಿದರು. ಮಾಸ್ತಿ ವೆಂಕಟೇಶ ಅಯ್ಯಂಗಾರರ ರಸ್ತೆಯಲ್ಲಿ ಇದ್ದಂಥ ನಮ್ಮ ಬಾಡಿಗೆ ಮನೆಗೆ ತಲುಪಿಸಿದರು. ನಾನು ಮೆಟ್ಲತ್ತಿ ಮನೆಗೆ ಒಳಗಡೆ ಕಾಲಿಡ್ತೇನೆ. ನಮ್ಮ ತಾಯಿ ಹೇಗಪ್ಪ ಇದೀಯಾ ಕಂದ ಅಂತ ಹೇಳಿದರು. 12 ವರ್ಷಗಳ ನಂತರ ನಾನು ಮತ್ತು ನನ್ನ ತಾಯಿ ಭೇಟಿಯಾಗಿದ್ದು. ಮನೆಯ ಒಂದು ಪುಟ್ಟ ವಿಷಯ ದೊಡ್ಡದಾಗಿ ನಮ್ಮ ತಂದೆ ಅವರಿಗೆ, ನಾನು ಅವನು ನೋಡೋಕ್ಕೆ ಹೋಗಲ್ಲ, ನೀವು ನೋಡೋಕ್ಕೆ ಹೋಗಬಾರ್ದು, ಮಗನ ಮೇಲೆ ಪ್ರೀತಿ ಇರ್ಬೋದು, ವಾತ್ಸಲ್ಯ ಇರ್ಬೋದು, ಅಕ್ಕರೆ ಇರ್ಬೋದು, ಅದೇನೇ ಇರಲಿ, ನೀವು ಹೋಗಬಾರ್ದು, ಅವನು ಮೀಟ್ ಮಾಡಬಾರ್ದು, ಅವನು ನಮ್ಮ ಜಾತಿಯನ್ನು ಬಿಟ್ಟು ಹೋಗಿದ್ದಾನೆ, ಅಂತರ್ಜಾತಿ ವಿವಾಹ ಆಗಿದ್ದಾನೆ, ನಮ್ಮನ್ನು ಹೇಳಲಿಲ್ಲ ಕೇಳಲಿಲ್ಲ, ನಮ್ಮನ್ನು ಮದುವೆಗೂ ಕರೀಲಿಲ್ಲ, ಹಾಗೆ ಹೀಗೆ ಈ ಥರ ಹೇಳಿ ಕಣ್ಣಲ್ಲಿ ನೀರು ಬಂತು. ಅಮ್ಮನ ಪಾದಕ್ಕೆ ಎರಗಿದೆ. ಅಮ್ಮ, ಇವತ್ತಷ್ಟೇ ಮಧ್ಯಾಹ್ನ ನಿನ್ನೆ ನೆನೆಸ್ಕೊಂಡೆ, ನಿನ್ನನ್ನು ಕುರಿತು ಹಾಡು ಬರೆದೆ, ನೀನು ನೋಡಿದರೆ ಇಲ್ಲಿ ಪ್ರತ್ಯಕ್ಷ ಆಗಿದೆಯಾ, ಬರವಣಿಗೆಗೆ ಇಷ್ಟು ಶಕ್ತಿ ಇದೆ ಅಂಥೇಳಿ ನನಗೆ ಇವತ್ತೇ ಅನ್ನಿಸ್ತಾ ಇರೋದು. ಆದ್ದರಿಂದ ನೆನೆದವರ ಮನದಲ್ಲಿ ಅನ್ನೋ ಹಾಗೆ ನೀನು ಮೂಡು ಬಂದೆ ಅಂತ ಹೇಳಿ ನಮ್ಮ ತಾಯಿಯನ್ನು ತಬ್ಬಿಕೊಂಡೆ. ತಾಯಿ ಕಣ್ತುಂಬ ಹರಸಿದರು. ನಾನು ತಲೆ ಮೇಲೆ ಕೈ ಇಟ್ಟು ತಲೆಯನ್ನು ಸವರುತ್ತಾ ಮುದ್ದು ಮಾಡಿದರು. ನಾನು ಬೆಳೆದ ದೊಡ್ಡವನ ವ್ಯಕ್ತಿಯಾಗಿದ್ದೀನಿ ಅನ್ನೋದನ್ನು ಕೂಡ ಮರೆತು ಅವರು ಅವರ ವಾತ್ಸಲ್ಯದ ಮಡಿಲಲ್ಲಿ ನಾನು ಕರಗಿ ನೀರಾಗಿ ಹೋದೆ. ಆದ್ದರಿಂದ ನನ್ನನ್ನು ಮತ್ತು ನನ್ನ ತಾಯಿಯನ್ನು ಒಂದುಗೂಡಿಸುವಂಥ ಒಂದು ಶುಭ ಸಂದರ್ಭಕ್ಕೆ ನನಗೆ ಅರಿವಿಲ್ಲದೇನೆ ನನ್ನ ತಾಯಿಯನ್ನು ಕುರಿತು ಒಂದು ಹಾಡನ್ನು ಬರೆದಿದ್ದೆ ಅನ್ನೋದು ಇಲ್ಲಿ ಹೇಳಲೇಬೇಕಾದಂಥ ಸಂಗತಿಯಾಗಿತ್ತು ಅಂತ ಹೇಳಿ ಅದನ್ನು ಟ್ಯೂನ್ ಮಾಡಿದಂಥ ಕೀರ್ತಿ SP Venkatesh ಅವರಿಗೆ ಸಲ್ಲಬೇಕು. ಅದನ್ನು ಸುಶ್ರಾವ್ಯವಾಗಿ ಹಾಡಿದಂಥ ಕೀರ್ತಿ ದಕ್ಷಿಣ ಭಾರತದ ಶ್ರೇಷ್ಠ ಗಾಯಕ ಡಾಕ್ಟರ್ SP Balasubrahmanyam ಅವರಿಗೆ ಸಲ್ಲಬೇಕು. SP Venkatesh ಅವರು ಸಂಗೀತರಾಜ ಆದಮೇಲೆ ಒಂದಾದ ಮೇಲೊಂದು ಅವರಿಗೆ ಆಫರ್ಗಳು ಕನ್ನಡ ಚಿತ್ರರಂಗ ಕೊಡ್ತು. ಅದನ್ನೆಲ್ಲ ಸದ್ಬಳಕೆ ಮಾಡ್ಕೊಂಡಿದ್ದಾರೆ, ಒಳ್ಳೊಳ್ಳೆಯ ಹಾಡುಗಳನ್ನು ಕೊಟ್ಟಿದ್ದಾರೆ. SP Venkatesh ಇದನ್ನು ಯಾರ ಹತ್ರ ಬರ್ಸೋಣ ಅಂದಾಗ ಅವ್ರು ಹೇಳ್ತಾ ಇದ್ದಿದ್ದು ಹೆಸರನ್ನೇ doddarangegowda ಅಂತ ಹೇಳಿ. ನನ್ನ ಅವರ ಪ್ರೀತಿ ಅಷ್ಟು, ಸ್ನೇಹ ಅಷ್ಟು, ಅಷ್ಟು ವಿಶ್ವಾಸ ನನ್ನ ಮೇಲೆ. ಶರವೇಗದ ಸರದಾರ ಚಿತ್ರಕ್ಕೆ ನಾವು ಕೆಲಸ ಮಾಡಿದ್ವಿ. ಆಗಲೂ ಕೂಡ ಬಹಳ ಒಳ್ಳೆಯ ರೆಸ್ಪಾನ್ಸು ನಮಗೆ ಸಿಕ್ತು. ಆ ಸಂದರ್ಭದಲ್ಲಿ ನಮಗೆ ಕುಮಾರ್ ಬಂಗಾರಪ್ಪ ತನ್ನ ತಂದೆಯ ಆಜ್ಞೆಯ ಮೇರೆಗೆ ನಮಗೆಲ್ರಿಗೂ ಕೂಡ ನಂದಿ ಬೆಟ್ಟಕ್ಕೆ ಕರ್ಕೊಂಡೋಗಿ ಹೋಟೆಲ್ ಸ್ಕೈಲೈನಲ್ಲಿ ಕೊಠಡಿಗಳನ್ನು ಹಾಕಿಕೊಟ್ಟು ಇಲ್ಲಿ ಕುಳಿತು ಸಂಗೀತ ಸಂಯೋಜನೆ ಮಾಡಿ ಅಂತ ಹೇಳಿದರು. ಒಂದು ವಾರ ಸಂಪೂರ್ಣವಾಗಿ ನಮ್ಮನ್ನು ಅಲ್ಲಿ ಬಿಟ್ಟಿದ್ದರು. ಅವರ ಮ್ಯಾನೇಜರ್ಗಳು ಎಲ್ಲ ನಮಗೆ ಊಟ ತಿಂಡಿ ಇತ್ಯಾದಿ ವ್ಯವಸ್ಥೆಗಳನ್ನು ಮಾಡಿದರು. ಎರಡು ಸಂಗತಿಗಳನ್ನು ಹೇಳಲೇಬೇಕು. ನಾಗರಹಾವು ಚಿತ್ರದಲ್ಲಿ ಒನಕೆ ಓಬವ್ವನ ಕತೆ ಬರೆಯೋದ್ರ ಮುಖಾಂತರವಾಗಿ ಚಿ ಉದಯಶಂಕರ್ ನಾಡಿನಾದ್ಯಂತ ಮಕ್ಕಳಿಗೆ ಪ್ರಿಯರಾದರು. ಅದಕ್ಕೆ ಕುಮಾರ್ ಬಂಗಾರಪ್ಪ ಹೇಳಿದರು, ಆ ಥರ ನೀವೇನಾದರೂ ಒಂದು ಬರೆಯೋಕ್ಕೆ ಸಾಧ್ಯನಾ ಅಂತ ಹೇಳಿದರು. ನಾನು ಆವಾಗ ಬರೆದದ್ದೇನೆ, ಕನ್ನಡ ನಾಡಿನ ರನ್ನದ ರತನ ಕೇಳೋ ಕತೆಯನ್ನು ನಾ ಹೇಳೋ ಕತೆಯನ್ನು ಅಂತ ಹೇಳಿ ಪ್ರಾರಂಭಿಸಿ ಹೊಯ್ಸಳ ವಂಶದ ಚರಿತ್ರೆಯ ಕಥೆಯನ್ನು ನಾನು ಹೇಳಿದೆ. ಬಾಲಸುಬ್ರಹ್ಮಣ್ಯಂ ಅದನ್ನು ಸೊಗಸಾಗಿ ಹಾಡಿದ್ದಾರೆ. ಅದಕ್ಕೆ ಕಾರಣ SP Venkatesh ಅದಕ್ಕೆ ಆ ಚಿತ್ರಕ್ಕೆ ಕೊಟ್ಟಿರ್ತಕ್ಕಂಥ ಸ್ವರ ಸಂಯೋಜನೆ. ಮುಂದೆ ನಮ್ಮ ಕಾಂಬಿನೇಷನ್ ಬೇಕಾದಷ್ಟು ಮುಂದುವರಿತಾ ಹೋಯಿತು. ಬಂಗಾರಪ್ಪನವರು ಒಂದು ಅಸೈನ್ಮೆಂಟನ್ನು CR ಸಿಂಹ ಅವರಿಗೆ ಕೊಟ್ಟರು. CR ಸಿಂಹ ಅವರು ಅದನ್ನು ಗಂಭೀರವಾಗಿ ತಗೊಂಡ್ರು. ಆ ಚಿತ್ರನೇ ಅಶ್ವಮೇಧ ಅಂಥೇಳಿ. ಆ ಅಶ್ವಮೇಧಕ್ಕೆ ನಾವು ಬಂಗಾರಪ್ಪ ಅವರ ಕಾರ್ಯಾಲಯದಲ್ಲಿ ಅಥವಾ ಮನೆ ಅಂತ ಯಾವುದನ್ನು ಹೇಳ್ತಾರೆ, ಸ್ಥಳೀಯ ನಿವಾಸನೇ ಕಾರ್ಯಾಲಯ, ಕಾರ್ಯಾಲಯನೇ ನಿವಾಸ, ಅಲ್ಲೇ ಕೂತು ಸಂಗೀತವನ್ನು ಸಂಯೋಜನೆ ಮಾಡಿದರು SP Venkatesh. ಆಗ ನಮ್ಮೆಲ್ರಿಗೂ ಒಂದು ಹೊಳಿತು, ನಾಯಕನಿಗೆ ಅಚ್ಚುಮೆಚ್ಚಿನ ಒಂದು ಕುದುರೆ ಇದೆ. ಆ ಕುದುರೆಯನ್ನು ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ, ಮೋಹಿಸ್ತಾನೆ, ಅದರ ಜೊತೆಯಲ್ಲಿ ಒಡನಾಡ್ತಾನೆ. ಇದನ್ನು ಕಂಡುಕೊಂಡಂಥ ಖಳನಾಯಕರುಗಳು ಅದಕ್ಕೆ ವಿಷ ಹಾಕಿ ಕೊಲ್ತಾರೆ. ಕುದುರೆ ಸತ್ತೋಗುತ್ತೆ. ಕುದುರೆ ಸತ್ತೋದಾಗ ವ್ಯಕ್ತಿ ನಾಯಕ, ಒಂದು ಮನೆಯಲ್ಲಿ ನಾಯಿ ಸತ್ತರೇನೇ ನಾವು ಏನೆಲ್ಲ ಶೋಕದಲ್ಲಿ ಮುಳುಗ್ತೇವೆ, ಎಷ್ಟೆಲ್ಲ ಕಣ್ಣೀರಿಡ್ತೇವೆ. ಭಾವನಾತ್ಮಕವಾಗಿ ಆ ತಾದಾತ್ಮ್ಯದಿಂದನ ಅದನ್ನು ಪ್ರಾಣಿ ಅಂತ ನೋಡೋದಿಲ್ಲ, ನಮ್ಮ ಜೊತೆಯಲ್ಲೇ ಬಾಳಿ ಬದುಕಿದಂಥ ಒಂದು ವ್ಯಕ್ತಿಯನ್ನು ಹಾಗೆ ನೋಡಿ ನಮ್ಮ ಅಳಲನ್ನು ತೋಡ್ಕೋತೇವೆ. ಇಲ್ಲಿ ಅವನ ನೆಚ್ಚಿನ ಕುದುರೆ, ಅವನ ಹೃದಯಕ್ಕೆ ಆಪ್ತವಾಗಿರ್ತಕ್ಕಂಥ ತೇಜಸ್ಸಿನ ಕುದುರೆ ಅದು ತೀರು ಹೋಗಿದೆ. ಅದರ ಮುಂದೆ ಕೂತ್ಕೊಂಡು ಒಂದು ಹಾಡು ಹೇಳಬೇಕು. ಈ ಹಾಡನ್ನು ಹೇಗೆ ಬರೀತೀರೋ ನೋಡಿ ಅಂಥೇಳಿ ಸಿಂಹ ಅವರು ನನಗೆ ಹೇಳಿದರು. ವೆಂಕಟೇಶ್ ಹೇಳಿದರು, ಇಂಥದ್ದಕ್ಕೆಲ್ಲನ ಮೊದಲು ಒಂದಷ್ಟು ಬರೆಯೋದೇ ಒಳ್ಳೆಯದು, ಬರೆದಿದ್ದಕ್ಕೆ Music ಮಾಡ್ತಾ ಹೋದರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಟ್ಯೂನಿಗೆ ಬರೆಯುವಾಗ ಬೇಕಾದಷ್ಟು ಥಾಟ್ಸ್ ಎಲ್ಲ ಹೊರಟೋಗ್ಬೋದು ಅಂಥೇಳಿ ನನಗೆ ಗೌಡ್ರೆ ಬರೀರಿ ಅಂತ ಹೇಳಿದ್ರು. ನಾನು ಬರೆದೆ, ಹೃದಯ ಸಮುದ್ರ ಕಲಕಿ, ಆ ಥರ ಪಲ್ಲವಿಯನ್ನು ಕೊಟ್ಟಾಗ ಎಲ್ರಿಗೂ ಖುಷಿಯಾಯಿತು. ಇಡೀ ಹಾಡು ಮುಗಿದ ಮೇಲೆ ಯಾರ ಹತ್ರ ಹಾಡಿಸೋದು ಅಂಥೇಳಿ ನಮಗೆ ಪ್ರಶ್ನೆ ಬಂದಾಗ, ನಾನು ಹೇಳಿದ ಸಂದರ್ಭಕ್ಕೆ ಸರಿಯಾಗಿ ಕುಮಾರ್ ಬಂಗಾರಪ್ಪ ಅವರು ಹೇಳಿದರು, ಅಣ್ಣವ್ರು ಹಾಡಿದರೆ ಚೆನ್ನಾಗಿರುತ್ತೆ ಅಂಥೇಳಿ. ಈ ಹಾಡಿನ ಸ್ವರಪ್ರಸ್ತಾರವನ್ನು, ಹಾಡಿನ ಲಿರಿಕ್ ಕಾಪಿ ಅಂತ, ಕಾಪಿ ಆಫ್ the lyric, ಹಾಡಿನ ಪ್ರತಿಯನ್ನು ತಗೊಂಡು ಅಣ್ಣವರನ್ನು ನೋಡಲಿಕ್ಕೆ ಹೋದ್ವಿ. ಯಥಾ ಪ್ರಕಾರ ನಾವು ಹಣ್ಣು ಹಂಪಲು ಹಾರ ಇತ್ಯಾದಿಗಳನ್ನೆಲ್ಲ ತಗೊಂಡೋಗಿ ಮೊದಲು ಅವರನ್ನು ಸನ್ಮಾನಿಸಿದ್ವಿ, ಶಾಲು ಹೊದಿಸಿದ್ವಿ. ಏನು ಇಷ್ಟೊಂದು ಪ್ರೀತಿ ಅಂತೆಲ್ಲ ಅಣ್ಣವರು ಬೇರೆ ರೀತಿಯಲ್ಲಿ ಕೇಳಿದ್ರು ನಮ್ಮನ್ನು. ಏನಿಲ್ಲ ಅಣ್ಣವರೇ, ನಿಮ್ಮಿಂದ ಒಂದು ಕೆಲಸ ಆಗಬೇಕಾಗಿತ್ತು ಅಂತ. ಏನು? ನೀವೊಂದು ನಮ್ಮ ಚಿತ್ರಕ್ಕೆ ಹಾಡು ಹಾಡಬೇಕು ಅಂತ ಹೇಳಿ ಕುಮಾರ್ ಬಂಗಾರಪ್ಪ ಹೇಳಿದರು. ನಾನು ಕೂಡ ಇಲ್ಲ ಸರ್, ಇದು ನೀವು ಹಾಡಿದ್ರೆ ಚೆನ್ನಾಗಿರುತ್ತೆ, ನಾನು ನೋಡಿದ್ದೀನಿ ನಿಮ್ಮ ಎಚ್ ಎಂ ನಾಯಕ ಅದೆಲ್ಲ ನೋಡಿದ್ದೀನಿ, ಬಬ್ರುವಾಹನ ಅದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದೀರ, ಆ ಥರ ಒಂದು ನಾಟಕದ ಮಟ್ಟಿನ ಥರ ಈ ಹಾಡನ್ನು ಹಾಡಿದರೆ ಬಹಳ ಚೆನ್ನಾಗಿರುತ್ತೆ ಅಂಥೇಳಿ. ಹೌದೇ ಅಂತ ಕೇಳಿದರು. ನಿಜವಾಗಿ ನೀವೇ ಹಾಡಬೇಕು ಸರ್, ಇದಕ್ಕೆ ನಿಮ್ಮ ವಾಯ್ಸೇ ಸೂಟ್ ಆಗೋದು ಅಂತ ಹೇಳಿದ್ವಿ. ಆಯಿತು, ಕೊಟ್ಟು ಹೋಗಿ ಅಂತ ಹೇಳಿದರು. ನಾನು ಸ್ವಲ್ಪ ಟೈಮ್ ತೊಗೋತೀನಿ ಅಂತ ಹೇಳಿದರು. ನೀವು ಟೈಮೇ, ನೀವು ಎಷ್ಟು ಬೇಕಾದ್ರೂ ತೊಗೊಳ್ಳಿ ಸರ್ ಅಂತಂದರು. ಆದರೆ ಅಣ್ಣವರು ಎಷ್ಟು ದೊಡ್ಡ ಮನಸ್ಸು ಅಂತಂದರೆ, ಮಾರನೇ ದಿವಸ 1 ಗಂಟೆಗೆ ಎಲ್ರಿಗೂ ಫೋನ್, ಇವತ್ತು ಹಾಡ್ತಾಯಿದ್ದೀನಿ, ಎಲ್ಲರೂ ಚಾಮುಂಡೇಶ್ವರಿಗೆ ಬನ್ನಿ ಅಂಥೇಳಿ. ಚಾಮುಂಡೇಶ್ವರಿಗೆ ಹೋದ್ವಿ. ಚಾಮುಂಡೇಶ್ವರಿಯಲ್ಲಿ ಅಣ್ಣವರು ಹಾಡಿದರು. ಎಷ್ಟು ಇನ್ವಾಲ್ವ್ ಆಗಿ ಹಾಡಿದರು ಅಂತಂದರೆ, ನಿಜವಾಗಿಯೂ ಕೂಡ ಆ Rajkumar ಅವರ ವಿನಯ, Rajkumar ಅವರ ವಿದ್ವತ್ತು, ಸಾಹಿತ್ಯ ಸಂಗೀತದ ಬಗ್ಗೆ ಇರ್ತಕ್ಕಂಥ ಕಾಳಜಿ, ಒಂದು ಪಾತ್ರದೊಳಗೆ ಪರಕಾಯ ಪ್ರವೇಶ ಮಾಡ್ತಕ್ಕಂಥ ಪ್ರವೃತ್ತಿ ಮತ್ತು ವಿನಮ್ರನಾಗಿ ತನ್ನನ್ನು ಆ ಹಾಡಿಗೆ ಅರ್ಪಿಸ್ಕೊಳ್ತಾ ತಾನು ಎಲ್ಲವನ್ನ ಮರೆತು ಹಾಡೋ ಶೈಲಿ, ಇದನ್ನೆಲ್ಲ ಕಂಡಾಗ ನಾನು Rajkumar ಒಬ್ಬ ಅದ್ಭುತವಾದಂಥ ಗಾಯಕರು ಅಂತ ಅಂದ್ಕೊಂಡೆ. ಅವರು ಬರೀ ಗಾಯಕರಷ್ಟೇ ಅಲ್ಲ, ಒಳ್ಳೆಯ ಕಲಾವಿದರು ಕೂಡ ಹೌದು. ನನ್ನ ಅನುಭವದಲ್ಲಿ ನಾನು ಹೇಳ್ತೇನೆ, ಕನ್ನಡದಲ್ಲಿ ಯಾರಾದರೂ ಕೂಡ ಸೂರ್ಯಸ್ಪಷ್ಟವಾದ ತೇಜಸ್ಸನ್ನು ಒಳಗೊಂಡಂಥ ಮೇರು ಕಲಾವಿದರು ಇದ್ದರೆ ಕನ್ನಡ ಚಿತ್ರರಂಗಕ್ಕೆ ಸೂರ್ಯನೋಪಾದಿಯಲ್ಲಿದ್ದಂಥ ಡಾಕ್ಟರ್ Rajkumar ವರನಟ ಅವರೊಬ್ಬರೇ. ನಂಬರ್ 1 ಕೂಡ ಅವರೇ, ನಂಬರ್ 2 ಕೂಡ ಅವರೇ. 10ರ ನಂತರ ಬೇರೆಯವರು ಆ ಸ್ಥಾನವನ್ನು ಆಕ್ರಮಿಸ್ಕೋಬೋದೇನೋ. ಅಷ್ಟು ವಿದ್ವತ್ತು, ಅಷ್ಟು ಪಾಂಡಿತ್ಯ, ಅಷ್ಟು ಸಂಗೀತ ಜ್ಞಾನ, ಒಂದೂ ಅಕ್ಷರವನ್ನು ತಪ್ಪಿಲ್ಲದೆ ಹೇಳುವಂಥ, ಸ್ಖಾಲಿತ್ಯ ಇಲ್ಲದೆ ಹೇಳುವಂಥ ಪರಿಪಾಠ, ಶ್ರದ್ಧೆ, ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರದ್ಧೆ, ಆಮೇಲೆ ಪಾತ್ರದಲ್ಲಿ ತೊಡಗಿಸಿಕೊಳ್ಳುವ ತನ್ಮಯತೆ. ಆ ಹಾಡಿಂದನ ಸಂಗೀತರಾಜನಿಗೆ ಒಳ್ಳೆಯ ಹೆಸರು ಬಂತು, ನನಗೊಳ್ಳೆಯ ಹೆಸರು ಬಂತು, ಕುಮಾರ್ ಬಂಗಾರಪ್ಪ ಅವ್ರಿಗೆ ಒಳ್ಳೆಯ ಹೆಸರು ಬಂತು, ಸಿಂಹಗೂ ಕೂಡ ಒಳ್ಳೆಯ ಹೆಸರು ಬಂತು. ಆದ್ದರಿಂದ ಇವತ್ತಿಗೂ ಕೂಡ ಯಾವುದಾದ್ರೂ ಬೆಂಗಳೂರಲ್ಲಿ ಒಂದು 700-800 ಆರ್ಕೆಸ್ಟ್ರಾ ಇರ್ಬೋದು, ಇನ್ನೇನು ಆರ್ಕೆಸ್ಟ್ರಾ ಮುಗಿತಾ ಇದೆ ಅಂತಂದರೆ ಕೊನೆ ಹಾಡೊಂದು ಇಟ್ಕೊಂಡಿರ್ತಾರೆ. ಆ ಕೊನೆ ಹಾಡು ಸತ್ಯ ಹರಿಶ್ಚಂದ್ರ ಹಾಡು ಕುಣಿಯೋದು. ಅದಕ್ಕಿಂತ ಮೊದಲು ಅಶ್ವಮೇಧ ಹಾಡಾಡ್ತಾರೆ. ಯಾಕೆ ನಾನು ಕೇಳಿದೆ, ಒಂದು ಟೀಮನ್ನ ಮುಖ್ಯಸ್ಥನ ಕೇಳಿದೆ, ಗಾಯಕನನ್ನು, ಯಾಕೆ ಹೃದಯ ಸಮುದ್ರ ಕಲಕಿ ಆ ಹಾಡನ್ನು ಕೊನೆಗೆ ಇಟ್ಕೊಂಡ್ರಿ ಅಂಥೇಳಿ. ಆ ಹಾಡು ಹಾಡಿದಾದ್ಮೇಲೆ ಇನ್ನೊಂದು ಹಾಡು ಹಾಡೋಕ್ಕಾಗಲ್ಲ ಸರ್ ಅಂಥೇಳಿ, ಆ ಪಿಚ್ಚಲ್ಲಿ ಹಾಡಬೇಕಾಗತ್ತೆ, ಆ ರೇಂಜಲ್ಲಿ ಆ ಸಾಂಗ್ ಇದೆ, ಅದಕ್ಕೆ ನಮ್ಮೆಲ್ಲ ಶಕ್ತಿಯನ್ನು ತುಂಬಬೇಕು, ನಮ್ಮೆಲ್ಲ ಶಕ್ತಿಯನ್ನು ಧಾರೆ ಎರಿಬೇಕು. ಅದು ಹಾಡಿದ ಮೇಲೆ ಆ ಹಾಡುಗಾರ ಇನ್ನೇನೂ ಹಾಡೋಕ್ಕಾಗಲ್ಲ ಸರ್, ಸೀದಾ ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋಬೇಕಷ್ಟೇ ಅಂತೇಳಿ. ಅದಾದಮೇಲೆ ಸಾಮಾನ್ಯವಾಗಿ ಸತ್ಯ ಹರಿಶ್ಚಂದ್ರ ಹಾಡನ್ನು ಎಲ್ಲರೂ ಪ್ರೇಕ್ಷಕರ ಸಮೇತ ಕುಣುಕೊಂಡು ಹಾಡಿ ಆರ್ಕೆಸ್ಟ್ರಾನ ಮುಕ್ತಾಯ ಮಾಡ್ತಾರೆ. ನನಗೆ ಅತ್ಯಂತ ಒಳ್ಳೆಯ ಹೆಸರನ್ನು ಸಂಪಾದಿಸಿಕೊಟ್ಟ ಪರಸಂಗದ ಗೆಂಡೆ ತಿಮ್ಮ ಚಿತ್ರದ ಹಾಡುಗಳ ನಂತರ ಯಾವುದಾದ್ರೂ ಅದಕ್ಕಿಂತ ಹೆಚ್ಚು ಖ್ಯಾತಿಯನ್ನು ಗಳಿಸೋದಕ್ಕೆ ಸಾಧ್ಯ ಆಗಿದ್ದರೆ ಅದು ಅಶ್ವಮೇಧದ ಹೃದಯ ಸಮುದ್ರ ಕಲಕಿ ಹಾಡು.